Hi friends, welcome back to my channel. ನಾನು ಶೋಭಾ. ನಾನಿವತ್ತು ಈ ರೀತಿ ಸಿಂಪಲ್ ಆಗಿರೋಂಥ ದೋಸೆ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಎಲ್ಲ ಬೇಳೆಗಳು ಹಾಕ್ಕೊಳ್ಳೋದು ಕೂಡ ತೋರಿಸಿದ್ದೀನಿ. ಇವತ್ತು ಕೂಡ ದಿಢೀರಂತ ಮತ್ತು ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥ ಕೇವಲ ಐದೇ ಐದು ಸಾಮಾನುಗಳಿದ್ರೆ ಸಾಕು. ಸೊ ಈ ಮನೇಲಿ ಇರುವಂಥ ಅಂಗಡಿ ಅಕ್ಕಿಯಿಂದ ಬಳಸಿ ಸೊ ಯಾವ ರೀತಿ ನಾವು ದೋಸೆನ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಸೊಸೈಟಿ ಅಕ್ಕಿನ ಒಂದು 5ರಿಂದ 6 ಕಪ್ಪು ಗ್ಲಾಸಿಂದ ಹಾಕ್ಕೊಂಡಿದ್ದೀನಿ ಅಕ್ಕಿನ. ಮತ್ತು ಮೆಂತೆ ಬಂದುಬಿಟ್ಟು 2 ಟೇಬಲ್ ಸ್ಪೂನು, ಮತ್ತು ಉದ್ದಿನ ಗೋಲ ಅರ್ಧ ಗ್ಲಾಸು, ಮತ್ತು ಅರ್ಧ ಗ್ಲಾಸ್ ಅಷ್ಟು ಸಬ್ಬಕ್ಕಿ. ಇಡ್ಲಿ ಕೂಡ ಮಾಡ್ಕೋಬೋದು, ಹಾಗಾಗಿ ನಾನು ಸಬ್ಬಕ್ಕಿನ ಹಾಕಿದ್ದೀನಿ. ನೀವು ಬೇಕಾದರೆ ಸ್ಕಿಪ್ ಕೂಡ ಮಾಡ್ಬೋದು. ಕಡಲೆಬೇಳೆ ಬಂದು 4ರಿಂದ 5 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ದೋಸೆಗಳ ಕಲರ್ ಬರುತ್ತೆ, ನಾವು ಕಡಲೆ ಕಾಳಾದರೂ ಹಾಕ್ಕೋಬೋದು, ಇನ್ನೂ ಕಲರ್ ಬರುತ್ತೆ. ಸೊ ಇಷ್ಟನ್ನು ಕ್ಲೀನಾಗಿ ಇವಾಗ ಕೈಯಿಂದನೇ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು 4ರಿಂದ 5 ಸರಿ ತೊಳ್ಕೊಬೇಕಾಗತ್ತೆ. ಸೊ ಯಾಕಂದರೆ ಸೊಸೈಟಿ ಅಕ್ಕಿ ಕೆಲವೊಂದು ಸರಿ ಚೆನ್ನಾಗಿ ಬರುತ್ತೆ, ಕೆಲವೊಂದು ಸರಿ ತುಂಬಾ ಧೂಳು ಇರುತ್ತೆ. ಸೊ ಹಾಗಾಗಿ ಒಂದು 4-5 ಸರಿ ತೊಳೆದ್ಬಿಟ್ಟು ಒಂದು 4ರಿಂದ 5 ಅವರ್ಸ್ ಹಾಗೆ ನೆನೆಸ್ಬಿಟ್ಟು ಇಡೋಣ, ಫುಲ್ ನೀರು ಹಾಕಿ. ಸೊ ಮಿಷಿನ್ಗೆ ಹೋಗಿ ರುಬ್ಬಿಸ್ಕೊಂಬರ್ಬೇಕಾಗತ್ತೆ. ಸೊ ನಾನು ಮಿಷಿನ್ಗೆ ಹೋಗಿ ರುಬ್ಬಿಸ್ಕೊಂಬಂದಿದ್ದೀನಿ. ರುಬ್ಬಿಸ್ಕೊಂಬಂದು ನಮಗೆ ಇವಾಗ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಸಪ್ರೇಟಾಗಿ ತೆಗೆದ್ಬಿಟ್ಟು ಸೊ ಅರ್ಧ ಲೋಟ ನೀರು ಹಾಕಿ ಗಂಟುಗಳು ಇಲ್ದಿರೋ ನೀಟಾಗಿ ಕಲಿಸ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ಕಲಸ್ಬಿಟ್ಟು ಇದನ್ನು ಒಂದು ಗ್ಯಾಸ್ ಮೇಲೆ ಬೆಚ್ಚಗಿರುವಂಥ ಜಾಗದಲ್ಲಿ ಒಂದು 2ರಿಂದ 2.5 ಅವರು ಸೊ ಎತ್ತಿಗೆ ಬಿಡೋಣ. ಆಮೇಲೆ ದೋಸೆ ಮಾಡೋದನ್ನು ತೋರಿಸ್ಕೊಡ್ತೀನಿ. Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ಸ್ ಯಾವ ಥರ ಹೋಗುತ್ತೆ ಅಂತ ಹೇಳಿ ನೋಡೋಣ. ಸೊ ಗುರುವಾರ ವ್ಲಾಗ್ಸ್ ಆಗಿರುತ್ತೆ. ಸೊ ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಬಟ್ಟೆಗಳನ್ನ ಒಣಗಾಕ್ಬಿಟ್ಟು ಮೇಲೆ ಟೆರೆಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದಿದ್ದೀನಿ. ಸೊ ಇವಾಗ ಬಟ್ಟೆ ಒಣಗಾಕ್ಬಿಟ್ಟು ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ಅಷ್ಟೇ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವತ್ತೇ ಫಸ್ಟ್ ಟೈಮ್ ನಮ್ಮ ಮನೇಲಿ ಬೇಗ ಪೂಜೆ ಆಗಿರೋದು. ರೀತಿಯಾಗಿ ಪೂಜೆನ ಮಾಡಿ ಮುಗಿಸಿದ್ದೀನಿ. ಇವಾಗ ಪೂಜೆ ಎಲ್ಲ ಆಯಿತು. ಸೊ ಇವಾಗ ಆಚೆ ಕೂಡ ಹೋಗಿ ಬರಬೇಕು. ಸೊ ಅಷ್ಟರಲ್ಲಿ ಎಲ್ಲ ಕೆಲಸನ ಮುಗಿಸ್ಕೊಂಡು ಏನಂದರೆ ಇವಾಗ ಬಟ್ಟೆಗಳು ಒಂದು ಜೋಡಿಸ್ಬೇಕು ಬೀರುವಲ್ಲಿ. ಸೊ ಅದೊಂದು ಕೆಲಸ ಬಾಕಿ ಇದೆ ನನಗೆ. ನೋಡಿ, ಪೂಜೆ ಆಯಿತು. ಮತ್ತು ಈ ರೂಮಲ್ಲಿ ಮಾತ್ರ ಬಟ್ಟೆಗಳು ಮಾತ್ರ ತುಂಬಾ ಇದೆ, ನೋಡ್ಬೋದು. ಮಂಚ ಫುಲ್ ಬಟ್ಟೆ ಇದೆ. ಇವಾಗೆಲ್ಲ ನೀಟ್ ಮಾಡಿ ಅಂದರೆ ಕಬೋರ್ಟಲ್ಲಿ ಜೋಡಿಸ್ಬೇಕು. ಇವಾಗ ಸದ್ಯಕ್ಕೆ ಕಬೋರ್ಡ್ ಎಲ್ಲ ಈ ರೀತಿ ಆಗಿದೆ. ಸೊ ಎಲ್ಲ ಸೆಟ್ ಆದಮೇಲೆ ನಾನು ತೋರಿಸ್ತೀನಿ ಯಾವ ರೀತಿ ಸೆಟ್ ಮಾಡಿದ್ದೀನಿ ಅಂತ ಹೇಳಿ. ಸೊ ನೋಡ್ಬೋದು, ಪೂರ್ತಿಯಾಗಿ ತಿಂಗಳಿಗೆ ಒಂದ್ಸರಿ ಆದರೂ ನಮ್ಮ ಮನೆಯಲ್ಲಿ 2ರಿಂದ 2 ಸರಿ ಅಂತೂ ಜೋಡಿಸ್ಲೇಬೇಕು. ಸೊ ಇವತ್ತೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂಥೇಳಿ ಬಟ್ಟೆ ಎಲ್ಲ ಇಲ್ಲಿ ಹಾಕಿದ್ದೀನಿ, ವಾಶ್ ಮಾಡಿರೋದು. ಚೇತು ಇಲ್ಲಿ ಬ್ಯುಸಿಯಾಗವನೆ, ಬಿಸಿ ಬಿಸಿ. ಟೈಮ್ ನೋಡಿ 8:15 ಆಗಿದೆ. ಸೊ ಬನ್ನಿ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಬೇಗ ಬೇಗ ಹೋಗಿ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದ್ಬಿಡೋಣ. ಬಾನ್ಸ್ಲಿ.
ಮನೆ ಒಳಗಡೆ ಪೂರ್ತಿಯಾಗಿ ಕೆಲಸಗಳನ್ನ ಎಲ್ಲನೂ ಮುಗಿಸ್ಕೊಂಡು ಇವಾಗ ಟೆರೆಸ್ಗೆ ಬಂದಿದ್ದೀವಿ. ಇನ್ನು ಸ್ವಲ್ಪ ಬೆಳಕೆ ಇತ್ತು, 6, 5:45 ಆಗಿತ್ತು. ಸೊ ಅಷ್ಟರಲ್ಲೇ ಮನೆಯಲ್ಲಿ ಪೂರ್ತಿಯಾಗಿ ಕೆಲಸ ಮಾಡಿಬಿಟ್ಟು ಬಂದು ಇವಾಗ ಟೆರೆಸ್ ತುಂಬಾ ಗಲೀಜಾಗಿತ್ತು ಮತ್ತು ಗಿಡಗಳು ಅಲ್ಲೊಂದು ಇಲ್ಲೊಂದಿತ್ತು. ಎಲ್ಲ ಒಂದು ಕಡೆಯಿಂದ ಇಟ್ಟು ಒಣಗಿರೋಂಥ ಬಟ್ಟೆಗಳು ಎತ್ಕೊಂಡು ಇನ್ನು ಇರೋ ಬಟ್ಟೆಗಳು ಒಣಗಾಕೊಳ್ಳೋ ಅಷ್ಟರಲ್ಲಿ ನನಗೆ ಫುಲ್ಲು ಕತ್ಲೆ ಆಗಿತ್ತು. ಸೊ ನಮ್ಮ ಅಣ್ಣನ ಮಗನೂ ಕೂಡ ಬಂದಿದ್ದ ಪಾಪು ಜೊತೆ ಆಟ ಆಡಿಕೊಂಡು. ಸೊ ಇಬ್ಬರು ಇದ್ದರು. ಅಷ್ಟರಲ್ಲಿ ಎಲ್ಲ ಕೆಲಸನ ಮುಗಿಸ್ಕೊಂಡು ಆಮೇಲೆ ಆಚೆ ಹೋಗೋಣ ಅಂತ ಹೇಳಿಬಿಟ್ಟು, ಅಂದರೆ ಅವನಿಗೆ ಡ್ಯಾನ್ಸ್ ಇದೆ ಪಾಪುಗೆ, ಹಾಗಾಗಿ ಅವನಿಗೆ ಶೂ ತಗೋಬೇಕಾಗಿತ್ತು ಅಂತ ಮನೆ ಹತ್ರ ಸ್ವಲ್ಪ ದೂರದಲ್ಲೇ ಡಿಮಾರ್ಟ್ ಇದೆ, ಅಲ್ಲಿ ಸಿಗುತ್ತೇನೋ ಅಂತ ಹೇಳಿ ಹೋಗಿ ನೋಡ್ಕೊಂಬಂದ್ವಿ. ಮತ್ತು ಇಲ್ಲಿ ಬಟ್ಟೆಗಳು ನೋಡ್ಬೋದು, ಎಷ್ಟು ಬಟ್ಟೆಗಳಿರುತ್ತೆ ನಮ್ಮ ಮನೆಯಲ್ಲಿ. ಹೋದ ಅಂದರೆ ಹಿಂದಿನ ದಿವಸ ನೈಟ್ ಕೂಡ ವಾಶ್ ಮಾಡಿದ್ದು ಬೆಳಿಗ್ಗೆ ತಂದು ಒಣಗಾಕಿದ್ದೆ. ಮತ್ತು ಇವಾಗ ಬಂದು ಟೆರೆಸ್ ಪೂರ್ತಿಯಾಗಿ ಕ್ಲೀನ್ ಮಾಡಿಬಿಟ್ಟು ಒಣಗಾಕ್ಬಿಟ್ಟು ಬಂದು ಮತ್ತು ಇವಾಗ ಬಟ್ಟೆಗಳು ಮಡಚ್ಕೊಳ್ಳೋ ಕೆಲಸ ಇಟ್ಟಿದ್ದೀನಿ. ಸೊ ಯಾಕಂದರೆ ಅರ್ಧಂಬರ್ಧ ಮಡಚ್ಬಿಟ್ಟು ಆಮೇಲೆ ಬಂದು ಇನ್ನೊಂದು ಸರಿ ಮಡಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೊ ಇವಾಗ ಡಿಮಾರ್ಟಿಗೆ ಹತ್ರ ಹೋಗಿ ಬರ್ತೀವಿ. ಕತ್ಲೆ ಆಗಿಬಿಟ್ರೆ ಕ್ಲೋಸ್ ಮಾಡಿಬಿಡ್ತಾರೆ, ಲೇಟ್ ಆಗಿಬಿಟ್ರೆ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ 7, 8:30, 9 ಗಂಟೆ ಆಗಿಬಿಟ್ಟಿತ್ತು. ಆಮೇಲೆ ನಾವು ಡಿಮಾರ್ಟ್ ಹತ್ರ ಹೋಗಿ ನಮ್ಮ ಪಾಪು ಕರ್ಕೊಂಡು ಹೋಗ್ಬಾರ್ದು, ಸೊ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ರೆ ನನಗೆಲ್ಲ ಐಟಮ್ಸ್ ಬೇಕು ಅಂತ ಹತ್ಕೊಂಡು ಹತ್ಕೊಂಡು ಮತ್ತೆ ಅವನಿಗೆ ಸಮಾಧಾನ ಮಾಡ್ಕೊಂಡು ಏನೂ ತೊಗೊಳ್ಳಿಲ್ಲ. ಹಾಗೆ ಬಂದ್ವಿ. ಮತ್ತು ಅವನಿಗೆ ಐಸ್ ಕ್ರೀಮ್ ಒಂದು ಕೊಡಿಸ್ಕೊಂಡು ಸಮಾಧಾನ ಮಾಡ್ಕೊಂಡು ಕರ್ಕೊಂಬಂದ್ವಿ. ಇಲ್ಲಾಂದರೆ ದೊಡ್ಡ ದೊಡ್ಡ ಗಾಡಿ ಇಷ್ಟಿಷ್ಟೇ ಗಾಡಿಗಳಿದ್ದಾವೆ, 1000 ರೂಪಾಯಿ 1500 ಇದೆ, ಅದು ನಮ್ಮ ಬಜೆಟ್ ಅಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ವಿ. ತುಂಬಾ ರೇಟ್ ಇರುತ್ತೆ, ಬಟ್ ಅಷ್ಟೇ ಕ್ವಾಲಿಟಿ ವೈಸ್ ಇರುತ್ತೆ. ಆದರೆ ನಾನು ಕೊಡಿಸ್ಲಕ್ಕೆ ಹೋಗಿಲ್ಲ, ಯಾಕಂದರೆ ಕೋಪ ಬಂದರೆ ಎತ್ತಿ ಬಿಸಾಕ್ಬಿಡ್ತಾನೆ, 1000 ರೂಪಾಯಿ ಹೋಯ್ತಾ. ಸೊ ಹಾಗಾಗಿ ಅವನಿಗೇನು ಕೊಡಿಸ್ದಿರ ಬರೀ ಒಂದು ಐಸ್ ಕ್ರೀಮ್ ಕೊಡಿಸ್ಕೊಂಡು ಬಂದೆ. ಮನೆಗೆ ಬಂದಮೇಲೆ ದೋಸೆ ಹಿಟ್ಟು ಕೂಡ ಫರ್ಮೆಂಟ್ ಆಗಿತ್ತು, ಒಂದು 2ರಿಂದ 3 ಅವರ್ ಆಗಿತ್ತು. ಈ ರೀತಿ ಫರ್ಮೆಂಟ್ ಆದ ಕೂಡಲೇ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಸೋಡಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೊರೆ ಬರೋವರೆಗೂ ಮಿಕ್ಸ್ ಮಾಡಬೇಕು. ಎಷ್ಟು ಚೆನ್ನಾಗಿ ಒಂದು ಸೌಟಿಂದ ಕಲಿಸ್ಕೊಳ್ತೀವೋ ಅಷ್ಟೇ ನೀಟಾಗಿ ದೋಸೆಗಳಾಗ್ತವೆ. ಬೇಕಾದರೆ ಟ್ರೈ ಮಾಡಿ ನೋಡಿ, ನೀವು 2 ಅವರಲ್ಲೇ ದೋಸೆ ಮಾಡ್ಕೋಬೋದು. ನಾನು ಗ್ಯಾಸ್ ಮೇಲೆ ಬೆಚ್ಚಗಿರೋಂಥ ಜಾಗದಲ್ಲಿ ಎತ್ತಿಕ್ಕಿದ್ದೆ ಮುಚ್ಚಿ. ಇವಾಗ ಮಾಡ್ಕೊಳ್ಳೋವಂಥ ಟೈಮಲ್ಲಿ ಉಪ್ಪು ಮತ್ತು ಸೋಡಾನ ಹಾಕಿ ದೋಸೆನ ಮಾಡ್ಕೋತಾ ಇದ್ದೀನಿ. ಸಿಂಪಲ್ಲಾಗಿ ದೋಸೆ ಹಿಟ್ಟನ್ನ ನೆನೆಸಿದ್ನಲ್ವ, ನೋಡಿ ಎಷ್ಟು ಚೆನ್ನಾಗಿ ದೋಸೆಗಳು ಆಗ್ತಾಯಿದೆ ಅಂತೇಳಿ. ಸೊ ಈ ರೀತಿ ಕೂಡ ನೆನೆಸ್ಬಿಟ್ಟು ಕ್ರಿಸ್ಪಿಯಾಗಿರುವಂಥ ದೋಸೆನ ಮಾಡ್ಕೋಬೋದು ಫ್ರೆಂಡ್ಸ್. ನೋಡ್ಬೋದು, ತುಂಬಾ ಕ್ರಿಸ್ಪಿಯಾಗಿರುವಂಥ ದೋಸೆ ಸಿಂಪಲಾಗಿ ಮಾಡ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ಸ್ವಲ್ಪ ದೋಸೆ ಹಿಟ್ಟನ್ನ ಹಾಕಿ ಚೆನ್ನಾಗಿ ಎಷ್ಟು ದೊಡ್ಡದನ್ನ ಸವರ್ಕೋಬೋದು ಈ ರೀತಿ. ತುಂಬಾ ಚೆನ್ನಾಗಿ ಬರ್ತವೆ ದೋಸೆಗಳು. ಇವಾಗ ಸುತ್ತಲೂ ಒಂದು ಸ್ವಲ್ಪ ಎಣ್ಣೆನ ಹಾಕೋಣ. ಫುಲ್ ಕ್ರಿಸ್ಪಿ ಆದರೂ ಮಾಡ್ಕೋಬೋದು, ಇಲ್ಲ ಸಾಫ್ಟ್ ಆದರೂ ಮಾಡ್ಕೋಬೋದು. ನಾನು ಯಾವುದು ಬೇಳೆನ ಹಾಕಿಲ್ಲ, ಸಿಂಪಲ್ಲಾಗಿ ಮಾಡಿರುವಂಥ ದೋಸೆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಫುಲ್ ಕ್ರಿಸ್ಪಿ ಆಗಬೇಕು ದೋಸೆ. ಇಷ್ಟು ಕ್ರಿಸ್ಪಿ ಆದರೆ ಸಾಕಾಗತ್ತೆ. ಮತ್ತು ಇನ್ನೊಂದು ದೋಸೆನ ಹಾಕೋತೀನಿ ನೋಡಿ, ಸೇಮ್ ಅದೇ ರೀತಿಯಲ್ಲಿ.
ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಫುಲ್ ಕ್ರಿಸ್ಪಿ ಆಗೋದಕ್ಕೆ ಬಿಡೋಣ. ಸೊ ನೋಡ್ಬೋದು ಎಷ್ಟು ಬೇಗ ಬೇಗನೆ ಕ್ರಿಸ್ಪಿಯಾಗಿ ಬರುತ್ತೆ ಅಂತೇಳಿ. ಇಷ್ಟು ಕ್ರಿಸ್ಪಿ ಆದರೆ ಸಾಕು. ಸೊ ಎಲ್ಲ ದೋಸೆನೂ ನಾನು ಇದೇ ರೀತಿಯಾಗಿ ಮಾಡ್ಕೋತೀನಿ. ಸೊ ನಮ್ಮ ಮನೇಲಿ ಕ್ರಿಸ್ಪಿ ದೋಸೆಗಳು ತುಂಬಾ ಇಷ್ಟ ಆಗ್ತವೆ. ನೀವು ಇವತ್ತೇ ದೋಸೆ ಹಿಟ್ಟಿಗೆ ನೆನೆಸಿ ಇವತ್ತೇ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೋಡ್ಬೋದು. ಸೊ ಎಲ್ಲ ದೋಸೆಗಳನ್ನೂ ಇದೇ ರೀತಿ ಫಸ್ಟ್ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್ ನಾನು.
ನಿಮ್ಗೆ ಗೊತ್ತಿಲ್ವಾ? ಇಲ್ಲ. ಆ ಕಾರು ಇದುವರೆಗೂ 23 ಸಲ ಆಕ್ಸಿಡೆಂಟ್ ಆಗಿದೆ. ಹೌದಾ? 23 ಸಲ.
ಇರೋದ್ರಿಂದ ಮನೆಯಲ್ಲೇ ಇದ್ದೀವಿ ಇವತ್ತು. ಸೊ ಹಾಗಾಗಿ ಇವತ್ತು ಚಿಕನ್ ಗ್ರೇವಿ ಮಾಡಿದ್ದೀನಿ. ನೋಡ್ಬೋದು ನೀವು. ಚಿಕನ್ ಗ್ರೇವಿ ರೆಸಿಪಿಯನ್ನು ಶೇರ್ ಮಾಡಿಲ್ಲ, ತುಂಬ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ಕೊಂಡ್ಬಿಡ್ತೀನಿ. ಸೊ ಹಾಗಾಗಿ ನಾನ್ ವೆಜ್ ಐಟಮ್ಸ್ ಏನು ತೋರಿಸ್ತಾನೆ ಇಲ್ಲ ನಾನು. ಹಾಗೆ ಅದ್ರ ಮೇಲೆ ನಾನು ಇವಾಗ ದೋಸೆನ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ದೋಸೆ ಎಲ್ಲ ಆಯಿತು, ಊಟ ಮಾಡ್ತಾ ಇದ್ದೀವಿ ಇವಾಗ. ಸೊ ನೋಡಿ, ಮತ್ತೆ ಈ ವ್ಲಾಗ್ಸ್ನ ನಾನು ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಇವಾಗ ಊಟ ಮಾಡೋಣ. ದೋಸೆ ಕೂಡ ಆಯಿತು. ಇನ್ನು ಊಟ ಮಾಡಿಬಿಟ್ಟು ಎಲ್ಲ ಕೆಲಸನ ಮುಗಿಸ್ಕೊಂಡೆ ಫ್ರೆಂಡ್ಸ್. ನಾನು ಈ ರೀತಿ ಎಲ್ಲ ಹಾಸಿಗೆ ಎಲ್ಲ ಕ್ಲೀನ್ ಮಾಡಿದ್ದೆ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಟ್ಟೆನೂ ಅಷ್ಟೇ ಎಲ್ಲ ಪೂರ್ತಿಯಾಗಿ ಸೆಟ್ ಮಾಡಿ ಪೂರ್ತಿಯಾಗಿ ಕೆಲಸ ಮಾಡಿದಾಗ ಸಮಾಧಾನ ಆಗುತ್ತೆ. ಇಲ್ಲಾಂದರೆ ಅರ್ಧಂಬರ್ಧ ಕೆಲಸ ಬಿಟ್ಬಿಟ್ಟೆ ಇನ್ನು ಮತ್ತೆ ನಾಳೆ ಮಾಡಬೇಕಲ್ಲ ಅನ್ನೋ ಟೆನ್ಷನ್ ಇರಲ್ಲ. ಸೊ ಹಾಗಾಗಿ ನಾನು ಎಲ್ಲ ಕೆಲಸನ ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ ಅಂಥೇಳಿ ಎಲ್ಲ ಆಲ್ಮೋಸ್ಟ್ ಕೆಲಸ ಪೂರ್ತಿ ಮುಗಿಸಿದ್ದೀನಿ. ಇವತ್ತು ಪೂರ್ತಿ ಮನೆ ಡೀಪ್ ಕ್ಲೀನಿಂಗ್ನ ಮಾಡಿ ಸೊ ಎಲ್ಲ ಕೆಲಸನ ಮುಗಿಸಿದ್ದೀನಿ. ಪ್ರತಿಯೊಂದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ದೋಸೆ ಹಿಟ್ಟಿತ್ತಲ್ವ, ಅದರದ್ದೇ ಇಡ್ಲಿ ಕೂಡ ಮಾಡಿದ್ದೆ. ಅದು ಆದಷ್ಟು ನೀವು ಇವತ್ತು ನೆನೆಸಿ ನಾಳೆ ಮಾಡಿದ್ರೇ ಫರ್ಮೆಂಟ್ ಆಗಿರುತ್ತೆ. ಹುಳಿ ಬಂದಾಗ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ವಿಡಿಯೋನ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಹಾಗೆ ದೋಸೆ ಮಾಡಿಕೊಂಡೆ. ಮತ್ತು ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ. ಬಾಯ್.